ಸರ್ ನಮಸ್ತೆ ಸರ್.
ನಮಸ್ತೆ.
ನಿಮ್ಮ ಹೆಸರು?
ರಾಜಣ್ಣ ಅಂತ.
ಯಾವ ಊರು ಬರುತ್ತೆ?
ಹಳೆಕೊಪ್ಪ.
ತಾಲೂಕು?
ಮುಳಬಾಗಲು.
ಜಿಲ್ಲೆ?
ಕೋಲಾರ.
ಸರ್, ಏನೇನು ಬೆಳೆ ಮಾಡ್ತೀರಾ?
ನಾವು ಇವಾಗ ಫಸ್ಟು ಈ ಫೆಬ್ರವರಿ ಎಂಡು, ಮಾರ್ಚ್ ಎಂಡಿಂಗ್ನಲ್ಲಿ ಟೊಮೊಟೊ ನಾಟ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸುಮಾರು ಇದಾದೋದ್ಮೇಲೆ ಅದು ಕಿತ್ಬಿಟ್ಟು ಬೀನ್ಸು, ಹೀರೆಕಾಯಿ, ಪಡವಲಕಾಯಿ ಇಂಥದ್ದು ಒಂದೊಂದು ಐಟಮ್ ಸ್ವಲ್ಪ ಮಾಡ್ತೀವಿ.
ಹ್ಞೂ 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 ಹ್ಞೂ. ಚೆಂಡು ಹೂವಿನ ಮಾಡ್ತೀರಾ?
ಚೆಂಡು ಹೂವು ಇವಾಗ ನಾಟಿ ಮಾಡಲ್ಲ ನಾನು.
ಹಾಂ ಹಾಂ ಹಾಂ. ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ ಸರ್?
ನಾನು ನಿಯರ್ಲಿ 55 ಇಯರ್ಸಿಂದ ವ್ಯವಸಾಯನೇ ನನ್ನದು.
ಸುಮಾರು ಒಂದು 55 ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ?
ಹಾಂ ಹಾಂ.
ಓಕೆ, ಎಷ್ಟು ಎಕರೆ ಮಾಡ್ತೀರಾ?
ನಮ್ಮದೊಂದು 7 ಎಕರೆ ಇತ್ತು. ಇವಾಗ ನನ್ನ ಭಾಗಕ್ಕೆ ಬಂದಿರೋದು 3 ಎಕರೆ.
ಹ್ಞೂ ಹ್ಞೂ ಹ್ಞೂ
ಇವು ಬೇರೆ ಬೇರೆ ಬೆಳೆಗಳಿದ್ದಾವೆ, ಮಾವಿನ ತೋಪು ಅಂಥವೆಲ್ಲ.
ಹ್ಞೂ ಹ್ಞೂ
ಅದು ಬಿಟ್ಬಿಟ್ಟು ಇವಾಗ ಇಲ್ಲಿ ಮಾಡ್ತಾಯಿರೋದು 3 ಎಕರೆ, 3 ಎಕರೆ ಇಲ್ಲಿ.
ಹ್ಞೂ ಹ್ಞೂ. ನೀರಾವರಿ ಎಲ್ಲ ಯಾವ ಥರ ಸರ್? ಬೋರ್ವೆಲ್ಲ, ಬಾವಿನ?
ಬೋರ್ವೆಲ್ಲು.
ಬೋರ್ವೆಲ್ಲು.
ಹ್ಞೂ,
ಚೆನ್ನಾಗಿ ಸಿಗ್ತಿದೆ ಸಫಿಷಿಯೆಂಟಾಗಿ?
ಪರವಾಗಿಲ್ಲ ಸಿಗ್ತದೆ.
ಹ್ಞೂ ಹ್ಞೂ ಹ್ಞೂ. ಸರ್, ಈ ತಿಂಗಳಲ್ಲಿ ಟೊಮೆಟೊ ಬೆಳೆ ಮಾಡಿದ್ದೀರಾ?
ಹಾಂ.
ಕಾರಣ ಬೇರೆ ಬೆಳೆಗಳು ಮಾಡ್ಬೋದಲ್ಲ?
ಏನೋ ಈ ಸೀಸನ್ನಲ್ಲಿ ಒಂದು ಸುಮಾರು ವರ್ಷದಿಂದಲೂ ನಮಗೆ ಅನುಭವ ಈ ಟೈಮ್ನಲ್ಲಿ.
ಹ್ಞೂ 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 ಹ್ಞೂ
ಈ ಸಮ್ಮರ್ ಸೀಸನ್ಗೆ ತಮಿಳ್ನಾಡು, ಆಂಧ್ರ ಆ ಕಡೆ ಆಗಲ್ಲ ಜಾಸ್ತಿ ಬೆಳೆಗಳು.
ಹ್ಞೂ ಹ್ಞೂ
ಟೊಮೊಟೊ ಇವಾಗ ನಾಟಿದರೆ ಈ ಟೈಮ್ನಲ್ಲಿ ಜನ 6ನೇ ತಿಂಗಳು 7ನೇ ತಿಂಗಳು ಸ್ವಲ್ಪ ರೇಟ್ ಬರ್ತದೆ.
ಹ್ಞೂ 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 ಹ್ಞೂ. ಓಕೆ, ಇದು ಯಾವ ಸರ್ ತಳಿ ಇದು?
ಇದು ನಾನು ಸಾಹುನ ಮಾಡಿರೋದು.
ಸಾಹೋ.
ಸಾಹು.
ಎಷ್ಟು ಎಕರೆ ಮಾಡಿದ್ದೀರಾ?
3 ಎಕರೆ.
ಟೋಟಲ್ಲು 3 ಎಕರೆನೂ ಸಾಹೋ ವೆರೈಟಿ?
ಹಾಂ, ಸಾಹು ವೆರೈಟಿ.
ಒಂದೇ ಸ್ಟೇಜಾ ಹೆಂಗೆ?
2 ಸ್ಟೇಜ್ ಮಾಡಿದ್ದೀನಲ್ಲ.
ಎರಡು ಸ್ಟೇಜು.
ಇದು ಸೆಕೆಂಡ್ದು, ಆ ಕೆಳಗಿರೋದು.
ಹ್ಞೂ ಹ್ಞೂ. ಓಕೆ, ಇದು ನಾಟಿ ಮಾಡಿ ಎಷ್ಟು ದಿನ ಆಗಿದೆ ಸರ್ ನಾಟಿ ಮಾಡಿ ಬೆಳೆ?
This one ಒಂದು ತಿಂಗಳಾಯಿತು.
ಕರೆಕ್ಟಾಗಿ 30 ದಿನ ಬೆಳೆ ಆಗಿದೆ ಇದು.
ಹಾಂ, 30 ದಿನ ಇಲ್ಲ 30, ಹ್ಞೂ ಅಷ್ಟೇ, 30 32 ದಿನ ಆಗುತ್ತೆ.
ಓಕೆ ಸರ್, ನಾಟಿ ಮಾಡೋಕ್ಕೆ ಮುಂಚೆ ಭೂಮಿಗೆ ಯಾವ್ಯಾವ ಥರ ಗೊಬ್ಬರಗಳು ಕೊಡ್ತೀರಾ?
ಹ್ಞೂ. ಈ ತಿಪ್ಪೆ ಗೊಬ್ಬರ, ಕಂಪೋಸ್ಟ್ ಆಯಿತಾ.
ಓಕೆ ಓಕೆ.
ಈ ತಿರುಗಿ ಇದು
ಎಷ್ಟು ಲೋಡ್ ಹಾಕ್ತೀರಾ ತಿಪ್ಪೆ ಗೊಬ್ಬರ?
ತಿಪ್ಪೆ ಗೊಬ್ಬರ ಎಕರೆಗೆ ಒಂದು 10 ಲೋಡು.
10 ಲೋಡು. ಏನು ಬೀಳುತ್ತೆ ಸರ್ ರೇಟು ಒಂದು ಲೋಡು?
ಒಂದು ಲೋಡ್ ಬಂದು ಸುಮಾರು 8,000, ಇದು 4-5 ಸಾವಿರ ರೂಪಾಯಿ ಬೀಳುತ್ತೆ ನೋಡಿ.
ಹ್ಞೂ ಹ್ಞೂ ಹ್ಞೂ. ಮತ್ತು DAP, potash, complex?
DAP, potash, complex, ಬೇವಿನ ಹಿಂಡಿ,
ಹ್ಞೂ ಹ್ಞೂ ಹ್ಞೂ. ಹೊಂಗೆ ಹಿಂಡಿ, ನ್ಯೂಟ್ರಿ.
ಹೊಂಗೆ ಹಿಂಡಿ. ಹ್ಞೂ, ಹೊಂಗೆ ಹಿಂಡಿ ಹಾಕ್ತೀವಿ, ಹೊಂಗೆ ಹಿಂಡಿ.
ಹ್ಞೂ ಹ್ಞೂ ಹ್ಞೂ. ಕೋಳಿ ಗೊಬ್ಬರ ಏನು ಹಾಕ್ತೀರಾ?
ಕೋಳಿ ಗೊಬ್ಬರ ಈ ಸಲ ಹಾಕಲಿಲ್ಲ, ಏನೋ ಈ ಸಮ್ಮರ್ಗೆ ಆಗಲ್ಲ ಅಂತ ಲಾಸ್ಟ್ ಇಯರ್ ಆಗಿಬಿಟ್ಟು ಇದು ಜಾಸ್ತಿ ಬಂದುಬಿಡ್ತು ವೈರಸ್ಸು, ಅದಕ್ಕೋಸ್ಕರ ಈ ಸರ್ತಿ ಕೋಳಿ ಗೊಬ್ಬರ ಹಾಕಲಿಲ್ಲ.
ಹ್ಞೂ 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 ಹ್ಞೂ. ಸರ್, ಸಾಹೋ ವೆರೈಟಿನೇ ಮಾಡಿದ್ದೀರಾ, ಬೇರೆ ಬೆಳೆ ವೆರೈಟಿಗಳು ಮಾಡ್ಬೋದಲ್ಲ?
ನನಗೇನೋ ಇದು ಅನುಭವ ಚೆನ್ನಾಗಿರುತ್ತೆ ಮಾರ್ಕೆಟ್ನಲ್ಲಿ, ಚೆನ್ನಾಗಿ ಹೋಗ್ತದೆ ಮಾರ್ಕೆಟ್ನಲ್ಲಿ, ಇದೇ ಒಳ್ಳೆ ವೆರೈಟಿ ಹೋಗೋದು.
ಚೆನ್ನಾಗಿದೆ ನಿಮ್ಮ? ಚೆನ್ನಾಗಿ ಹೋಗ್ತಿದೆ. ಓಕೆ ಅಂದರೆ ನಿಮ್ಮ ಅನುಭವ ಪ್ರಕಾರ ಸಾಹೋ ವೆರೈಟಿ ಮಾರ್ಕೆಟಲ್ಲಿ ಚೆನ್ನಾಗಿ ಹೋಗ್ತಿದೆ.
ಹಾಂ, ಹೋಗ್ತಾಯಿದೆ.
ಓಕೆ ಸರ್, ಒಂದು ಸಲ ನಾಟಿ ಮಾಡಿದ್ಮೇಲೆ ಟೊಮೆಟೊ ಬೆಳೆ ಡ್ರಿಪ್ಪಲ್ಲಿ ಯಾವ ಥರ ಡ್ರಿಪ್ ಗೊಬ್ಬರ ಕೊಡ್ತೀರಾ?
ಡ್ರಿಪ್ ಗೊಬ್ಬರ ಡ್ರಿಪ್ ಗೊಬ್ಬರ ಯಾವುದಾದ್ರು ಅಂತ ಫಸ್ಟು ಇದು ಕೊಡ್ತೀವಿ 19
ಹಾಂ, ಯಾವುದದು? ಹ್ಞೂ ಹ್ಞೂ ಹ್ಞೂ
19 ಆದಮೇಲೆ 1261.
ಹ್ಞೂ ಹ್ಞೂ ಹ್ಞೂ.
ಈ ಸರ್ತಿ ಇದು ಬಂದೈತೆ ಟೊಮಾಟೊ 2 ಅಂತ ಸ್ಪೆಷಲ್, ಅದು ಬಿಡ್ತಾಯಿದ್ದೀನಿ.
ಸ್ಪೆಷಲ್ಲು. ಓಕೆ. ಹಾಂ ಹಾಂ.
ಈ ಟಾನಿಕ್ ಬಾಟ್ಲ್ ಬರ್ತದೆ, ಇದು 5 kgs.
ಹ್ಞೂ ಹ್ಞೂ ಹ್ಞೂ. Nutrients.
ಹಾಂ, ಅದು ಒಂದು 4-5 ತಿಂದುಬಿಟ್ಟಿದ್ದೀನಿ.
ಹ್ಞೂ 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 ಹ್ಞೂ. ಸರ್, ಒಂದು ಸಲ ಟೊಮೆಟೊ ಬೆಳೆ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಸ್ಯಾಂಪಲ್ ಬರುತ್ತೆ?
ಶ್ಯಾಂಪಲ್ ಬರೋದು ಕರೆಕ್ಟಾಗಿ 75 ದಿನಕ್ಕೆ.
70-75 ದಿನಕ್ಕೆ ಬರುತ್ತೆ.
ಹಾಂ, 70-80 ದಿನಕ್ಕೆ ಒಳಗೆ, 75ಕ್ಕೆ ಶಾಂಪಲ್ ಶುರು ಕರೆಕ್ಟ್ 75 ದಿನಕ್ಕೆ.
ಹ್ಞೂ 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 ಹ್ಞೂ. ಓಕೆ ಸರ್, ನಿಮ್ಮ ಅನುಭವದಲ್ಲಿ ಒಂದು ಎಕರೆಗೆ ಎಷ್ಟು ಇಳುವರಿ ತೆಗಿಬೋದು? ಎಷ್ಟು ಬಾಕ್ಸು ಅಥವಾ ಟನ್ನು?
5 ಬಾಕ್ಸ್ ಅಂದರೆ ಸುಮಾರು 1500 ಬಾಕ್ಸ್ ತೆಗೆದು
1500 ಬಾಕ್ಸ್ ತೆಗಿಬೋದು.
ತೆಗೆದು ಇದ್ದೀನಿ ನಾನು.
ಹ್ಞೂ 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 ಹ್ಞೂ. ಒಂದು ಎಕರೆಗೆ.
ಬರಲ್ಲಪ್ಪ 1000 ಬಾಕ್ಸ್ ಆದರೆ ಜಾಸ್ತಿ, 1500.
ಹ್ಞೂ ಹ್ಞೂ ಹ್ಞೂ.
ಒಳ್ಳೆ ಬೆಳೆ ಬಂದರೆ 1000 ಬಾಕ್ಸ್ ತೆಗಿಬೋದು ಒಂದು ಎಕರೆಗೆ
ಅಲ್ಲ, ಈ ಸೀಸನ್ ಅಥವಾ ವರ್ಷ ಪೂರ್ತಿನಾ?
ಈ ಸೀಸನ್ನಲ್ಲಿ, ಸಮ್ಮರಲ್ಲಿ.
ಸಮ್ಮರಲ್ಲೇ. ಹ್ಞೂ ಹ್ಞೂ. ಮಳೆಗಾಲ ಅಥವಾ ಚಳಿಗಾಲದಲ್ಲ?
ಮಳೆಗಾಲ ಚಳಿಗಾಲದಲ್ಲಿ ಇದು ಜಾಸ್ತಿ ಬರ್ತದೆ, ಯಾವುದು ಹಾಂ, ಅಂಗಮಾರಿ ಜಾಸ್ತಿ ಮಾಡಿದ್ದೀನಿ, ಕೈ ಸುಟ್ಕೊಂಡಿದ್ದೀನಿ.
ಹಂಗೆ ಮಾರಿನಾ? ಹ್ಞೂ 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 ಹ್ಞೂ.
ಅಂಗಮಾರಿ ಜಾಸ್ತಿ ಮಳೆ ಸೀಸನ್ನಲ್ಲಿ, ಅಂಗಮಾರಿ ಜಾಸ್ತಿ.
ಓಕೆ ಸರ್, ಒಂದು ಎಕರೆ ಟೊಮೆಟೊ ಬೆಳೆ ನಾಟಿ ಮಾಡೋಕ್ಕೆ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಎಷ್ಟು ಖರ್ಚು ಬರುತ್ತೆ?
ನಿಯರ್ಲಿ ಎಂಡ್ವರೆಗೂ ಸುಮಾರು ಅಂದರೆ 3ರಿಂದ 4 ಲಕ್ಷ, 3.5ರಿಂದ 4 ಲಕ್ಷ ಏನಿಲ್ಲ ಅಂದ್ರೆ. ಇವಾಗ ನನಗೆ ಇದೆಲ್ಲ ಸೇರಿಸಿ ಇವಾಗ 5 ಲಕ್ಷ ಮಾಡಿದ್ದೀನಿ.
ಹ್ಞೂ ಹ್ಞೂ. 3 ಎಕರೆ.
3 ಎಕರೆಯಲ್ಲೇ ಇವಾಗ 5 ಲಕ್ಷ ಇದ್ದಿರೋದು. ಇನ್ನೂ ಐತೆ, ಇನ್ನೂ 1-1.5 ಲಕ್ಷ ಮಾಡಬೇಕು.
ಹ್ಞೂ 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 ಹ್ಞೂ. ಮಾರ್ಕೆಟಲ್ಲಿ ಕಳೆ ಸರ್?
Vaddahalli Vaddahalli market ನಮ್ಗೆ ಹತ್ತಿರ, ಕನ್ವೀನಿಯೆಂಟು.
Vaddahalli market. ಹ್ಞೂ ಹ್ಞೂ. ಓಕೆ
ವಡ್ಡಹಳ್ಳಿಗೆ ನಾವು ಹೋಗೋದು.
ಸರ್, ಮಾರ್ಕೆಟಲ್ಲಿ ಎಷ್ಟು ರೇಟ್ ಹೋದರೆ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರುತ್ತೆ?
ಹಾಕಿರೋ ಬಂಡವಾಳ ಬರಬೇಕಂದ್ರೆ 500ಕ್ಕೆ ಮೇಲೆ ಹೋದ್ರೇ, ಬಾಕ್ಸ್ 500 ಕಮ್ಮಿ ಆದರೆ ಏನು ವರ್ಕೌಟ್ ಆಗಲ್ಲ.
ಹ್ಞೂ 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 ಹ್ಞೂ. ಮಿನಿಮಮ್ 500 ರೂಪಾಯಿ ಹೋಗಬೇಕು ಅಂತ ಹೇಳ್ತೀರಾ?
ಮಿನಿಮಮ್ 500 ರೂಪಾಯಿ ಹೋದರೆ ಹಾಕಿದ ಬಂಡವಾಳ ಬರುತ್ತೆ.
ಹ್ಞೂ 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 ಹ್ಞೂ
ಏನು ಸ್ವಲ್ಪ ಪರವಾಗಿಲ್ಲ, ಅಷ್ಟು ಮಾತ್ರ ಹೋದರೆ.
ಹ್ಞೂ ಹ್ಞೂ
ಅದಕ್ಕಿಂತ ಕಮ್ಮಿ ಆದರೆ ಏನು ವರ್ಕೌಟ್ ಆಗಲ್ಲ.
ಹ್ಞೂ ಹ್ಞೂ. ಸರ್ ಓಕೆ ಸರ್, ನೀವು ಇಷ್ಟು ವರ್ಷಗಳ ಬೇಸಾಯ ಮಾಡ್ತಾಯಿದ್ದೀರಾ, ನಿಮ್ಮ ಅನುಭವದಲ್ಲಿ ಟೊಮೆಟೊ ಬೆಳೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು, ವೈರಸ್ಸು, ಹುಳ, ಹೂಜಿ ಇದ್ರ ಬಗ್ಗೆ ಮಾತಾಡ್ತೀರಾ?
ಹ್ಞೂ, ಏನು ಮಾಮೂಲಿ ವೈರಸ್ ಈ ಸರ್ತಿ ಇಲ್ಲ, ಲಾಸ್ಟ್ ಇಯರ್ ಜಾಸ್ತಿ ವೈರಸ್ಸು.
ಹಾಂ ಹಾಂ. ಲಾಸ್ಟ್ ಇಯರ್ ಇತ್ತಾ?
ಈ ಸರ್ತಿ ಅದು ಕ್ಲೈಮೇಟ್ ಚೆನ್ನಾಗೈತೆ ಅನಿಸುತ್ತೆ, ಅಷ್ಟೇನು ನಮಗೆ ಟೆಂಪ್ರೇಚರು ಜಾಸ್ತಿ ಆಗಲಿಲ್ಲ.
ಹ್ಞೂ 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 ಹ್ಞೂ.
ಈ ಕ್ಲೈಮೇಟ್ ಚೆನ್ನಾಗೈತೆ, ಬೆಳೆಗಳು ಬರ್ತಾ ಇದ್ದಾವೆ. ರೇಟ್ ಏನು ಹೋಗುತ್ತದೆ ದೇವ್ರದಲ್ಲಿ ನೋಡೋಣ.
ಸರ್, ಇವಾಗ ಪ್ರೆಸೆಂಟು 15 ಕೆಜಿ ಬಾಕ್ಸು 50, 100, 150 ಇದೆ.
ಹ್ಞೂ, ಅಷ್ಟೇ, 100ರಿಂದ 150 ರೂಪಾಯಿ ಅಂತ ತಗೋದು.
ಹಾಂ, ನಿಮ್ಮದು ಮೇ ಬಿ ಇನ್ನೂ ಬರೋದು ಇನ್ನೊಂದು ಒಂದೂವರೆ ತಿಂಗಳಾಗುತ್ತೆ.
ಹಾಂ, 1.5 ತಿಂಗಳ ಮೇಲೆ.
ಆ ಟೈಮ್ಗೆ ಯಾವ ರೇಟ್ ಹೆಂಗಿರುತ್ತೆ ಹೇಳೋಕ್ಕಾಗತ್ತಾ?
ಹೇಳೋಕ್ಕಾಗುತ್ತಾ? ಆಗೋಲ್ಲ.
ಹ್ಞೂ ಹ್ಞೂ
ಹೇಳ್ತಾರೆ ಮಾರ್ಕೆಟ್ನವ್ರು, ಅವರು ಇವ್ರು ಕೇಳ್ತಾರೆ, ಏನೂ ಪರವಾಗಿಲ್ಲ, 6ರಿಂದ 7ನೇ ತಿಂಗಳು ಒಂದು 500 600 ಹೋಗ್ತದೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ನೋಡೋಣ.
ಸರ್, ನಿಮ್ಮ ಅನುಭವ ಪ್ರಕಾರ ಟೊಮೆಟೊ ಬೆಳೆ ಲಾಭದಾಯಕನಾ ನಷ್ಟನಾ?
ಅಯ್ಯೋ, ಇದೇ ಲಾಭದಾಯಕ.
ಹ್ಞೂ ಹ್ಞೂ
ಏನನ್ನ ಈ ಕಡೆ ನಮ್ಮ ರೈತರಿಗೆ ಏನನ್ನ ಸ್ವಲ್ಪ ರೇಟುಗಳು ಬಂದರೆ ಟೊಮಾಟೋದಲ್ಲೇ ಒಂದಷ್ಟು ಉಳಿತಾಯ ಆಗುವುದು.
ಹ್ಞೂ ಹ್ಞೂ ಹ್ಞೂ
ಬೇರೆ ಯಾವುದ್ರಲ್ಲೂ ಉಳಿತಾಯ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಏನೋ ಹಾಗೆ ಹಾಕಿದ ಬಂಡವಾಳ ಬರ್ತಾ ಇರ್ತದೆ.
ಓಕೆ.
ಬೇರೆ ಯಾವ ಬೆಳೆ ಮಾಡಿದ್ರು. ಈ ಟೊಮಾಟೋದಲ್ಲಿ ಏನಾದರೂ ಸ್ವಲ್ಪ ರೇಟ್ ಹೋದರೆ, ಅದೇ ಹೋದ ವರ್ಷ ಇಲ್ಲ, ಅದಕ್ಕೆ ಮುಂಚಿನ ವರ್ಷ 2000 ತನಕ ಹೋಯಿತು.
ಹ್ಞೂ ಹ್ಞೂ.
ಅಂಥ ರೇಟ್ಗಳು ಬಂದರೆ ಏನೋ ರೈತರು
ಸರ್, ಲಾಸ್ಟ್ ಇಯರ್ ಹೇಳಿದ್ರಲ್ಲ ಆವಾಗಲೇ 2000 ಹೋಯಿತು ಅಂತ, ಆ ರೇಟುಗಳು ನಿಮಗೆ ಯಾವ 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 ವರ್ಷದಲ್ಲಿ ಸಿಕ್ಕಿತ್ತು ಮುಂಚೆ?
ಹ್ಞೂ. 24 ಇಲ್ಲ, 23ರಲ್ಲಿ.
23ರಲ್ಲಿ ಸಿಕ್ಕಿತ್ತು.
23ರಲ್ಲಿ ಒಳ್ಳೆ ರೇಟ್ ಸಿಕ್ಕಿತ್ತು.
ಹ್ಞೂ ಹ್ಞೂ. ಸೊ ಅದನ್ನು ಬಿಟ್ಟು ಹಿಂದೆ ಹಿಸ್ಟ್ರಿ ತಗೊಂಡ್ರೆ ಮುಂಚೆ ಯಾವಾಗಾದ್ರು ಹೋಗಿತ್ತಾ ಆ ಥರ ರೇಟುಗಳು?
ಅಂಥ ರೇಟ್ಗಳಿಲ್ಲ. ಏನೋ 500 600 700 ಅದು ಯಾವಾಗಲೂ ಹೋಗಿತ್ತು. ಒಂದು 10 ವರ್ಷದ ಮುಂಚೆ 1000 ರೂಪಾಯಿ ಹೋಗಿತ್ತು.
ಹ್ಞೂ ಹ್ಞೂ ಹ್ಞೂ
10 ವರ್ಷದ ಮುಂಚೆ.
ಹ್ಞೂ ಹ್ಞೂ
ಆಮೇಲೆ ಹೋದ ವರ್ಷನೇ ನೋಡಿದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಯಾವುದೋ ಒಂದು ಟೈಮ್ ಹೋಯ್ತಂತೆ ಒಂದು 2000 ತನಕ ಕೋಲಾರದಲ್ಲಿ ಹೇಳಿದ್ರು.
ಹ್ಞೂ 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 ಹ್ಞೂ
ಅದೇನೋ ಅಷ್ಟಿಲ್ಲ. 23ರಲ್ಲಿ ಒಳ್ಳೆ ರೇಟು.
ಹ್ಞೂ ಹ್ಞೂ. ಸರ್, ಬೇರೆ ರೈತರಿಗೆ ಟೊಮೆಟೊ ಬೆಳೆಗೆ ಮಾಡೋಕ್ಕೆ ರೆಫರ್ ಸಜೆಸ್ಟ್ ಮಾಡ್ತೀರಾ?
ಅಯ್ಯೋ, ಎಲ್ಲರಿಗೂ ನಾನು ಸ್ವಲ್ಪ ಮಾಡ್ತೀನಿ ಮಾಡ್ತೀನಿ, ನಾನು ಮಾಡ್ತೀನಿ.
ಮಾಡ್ಬೋದು, ಲಾಭ ಲಾಭದಾಯಕ ಅಂತ.
ಹ್ಞೂ, ಏನನ್ನ ರೈತರಿಗೆ ಒಂದಷ್ಟು ಉಳಿತಾಯ ಆಗಬೇಕಂದ್ರೆ ಟೊಮಾಟೋನೇ.
ಹ್ಞೂ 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 ಹ್ಞೂ. ಸರ್, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕಡೆಯಿಂದ ರೈತರಿಗೆ ನಿಮ್ಗೇನಾದ್ರು ಸೌಲಭ್ಯಗಳು ಸಿಕ್ಕಿದೆಯಾ?
ಎಂಥ ಸೌಲಭ್ಯಗಳು ಇದೆ, ಈ ಡ್ರಿಪ್ಗೆ ಏನೋ ಒಂದಷ್ಟು ಇದು ಕೊಡ್ತಾರೆ, ಸಬ್ಸಿಡಿ ಬರ್ತಾರೆ ಅಷ್ಟೇ.
ಸಬ್ಸಿಡಿ ಏನು ಬಂದಿದೆಯಾ? ಹ್ಞೂ ಹ್ಞೂ ಹ್ಞೂ
ಯಾವುದೋ ಒಂದಷ್ಟು ಮಾಡಿದೆ.
ಹ್ಞೂ ಹ್ಞೂ
ಇವಾಗ ಇದು ಮಾಡಿದ್ದೀನಿ, ಅದಕ್ಕೆ ಒಂದಷ್ಟು ಸಬ್ಸಿಡಿ ಕೊಟ್ಟರು ತೆಂಗಿನ ಗಿಡಗಳು.
ಹ್ಞೂ ಹ್ಞೂ ಹ್ಞೂ. ಸರ್, ಮತ್ತು ನಿಮ್ಮ ಇದು ಇತಿಹಾಸ ತಗೊಂಡ್ರೆ ರೈತ ಕೃಷಿ ಸಾಲ ಮನ್ನಾ ಯಾವತ್ತಾದರೂ ನಿಮ್ಗಾಗಿದೆಯಾ? ನಿಮ್ಮವರೆಗೂ ಬಂದಿದೆಯಾ?
ಕೃಷಿ ಸಾಲ ಮನ್ನಾ ಏನೋ ಆಗ್ತದೆ, ಅಷ್ಟೇನು ನಮಗೆ ಜಾಸ್ತಿ
ಹ್ಞೂ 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 ಹ್ಞೂ.
ಏನಷ್ಟು ಉಳಿತಾಯ ಆಗಲ್ಲ ಕೃಷಿ.
ಅಲ್ಲ, ನಿಮ್ಮವರೆಗೂ ಯಾವತ್ತಾದರೂ ನಿಮ್ಮ ಇತಿಹಾಸದಲ್ಲಿ ಆಗಿದೆಯಾ ಅಂತ?
ಇಲ್ಲ, ನನಗಾಗಲಿಲ್ಲಪ್ಪ.
ಹಾಂ ಹಾಂ ಹಾಂ.
ಎಷ್ಟೋ ಸತ್ಯ ಮಾಡಿದ್ನೆ ಕೃಷಿ ಸಾಲ. ಕೃಷಿ ಸಾಲ ಮನ್ನಾ, ಕೃಷಿ ಸಾಲ ಮನ್ನಾ ಆಗಿತ್ತು ಒಂದು ಸರ್ತಿ.
ಅಪ್ಲೈ ಮಾಡಿದ್ದೀರಾ? ಹಾಂ,
ಹ್ಞೂ, ಒಂದು ಎರಡು ಸರ್ತಿ ಆಗಿತ್ತು ನನಗೆ.
ಒಂದು ಸಲ. ಯಾರ ಸರ್ಕಾರದಲ್ಲಿ ಏನಾದ್ರು ಹೇಳೋಕ್ಕಾಗುತ್ತಾ?
ಆಗಲ್ಲ, ಯಾವ ಸರ್ಕಾರದಲ್ಲಿ.
ಕಾಂಗ್ರೆಸ್ಸಾ, JDS, BJPನಾ?
JDS ಇದರಲ್ಲಿ ಒಂದು ಸರ್ತಿ ಆಗಿತ್ತು.
ಹಾಂ.
ಕಾಂಗ್ರೆಸ್ ಸರ್ಕಾರದಲ್ಲಿ ಯಾವತ್ತೂ ಇಲ್ಲ.
ಹ್ಞೂ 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 JDS.
BJP ಸರ್ಕಾರದಲ್ಲಿ ಆಗಿತ್ತು. Kumaraswamy CM ಆಗಿದ್ದಾಗ 2006ರಲ್ಲಿ.
ಹ್ಞೂ ಹ್ಞೂ ರೈತರಿಗೆ ಕೃಷಿ ಸಾಲ ಮಾಡಿದ್ದಾರೆ.
ಆವಾಗ ಒಳ್ಳೆ ಇದು ಮಾಡಿದ್ರು. ಟಮಾಟ ಕೃಷಿ ಸಾಲ ಮನ್ನಾ ಮಾಡಿದರು. ಟಮಾಟ ಎಲ್ಲ ಎತ್ತಿ ಚೆಲ್ತಾ ಇದ್ದರು 2006ರಲ್ಲಿ.
ಹ್ಞೂ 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 ಹ್ಞೂ
CM ಆಗಿದ್ದಾಗ ಕುಮಾರಸ್ವಾಮಿ ಟಮಾಟ ಎಲ್ಲ 10 ರೂಪಾಯಿ ಕೂಡ ಹೋಗಲಿಲ್ಲ, ಎತ್ತಿ ಎಲ್ಲ ರೋಡ್ಗೆ ಹಾಕ್ತಾಯಿದ್ರು.
ಹ್ಞೂ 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 ಹ್ಞೂ
ಆ ಟೈಮ್ನಲ್ಲಿ ಕೆಜಿಗೆ 10 ರೂಪಾಯಿ ಅಂತ ಎತ್ತೆ ಬಿಸ ಇದು ನೀವೆಲ್ಲ ಎತ್ಕೊಂಡು ಹೋಗಿ ಎಲ್ಲೇನ ಹಾಕ್ಬಿಟ್ಟು ನಮ್ಗೆ ಇದು ಕೊಡ್ರಿ ಅಂತ ಅವಾಗ ಹಾಕಿದ್ರು ಕಾಸು.
ಹ್ಞೂ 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 ಹ್ಞೂ
ತಿರುಗಿ ಯಾವ ಸರ್ಕಾರನೂ ಹಾಕಲಿಲ್ಲ.
ಅಂದರೆ ನಿಮ್ಮ ಪ್ರಕಾರ JDS ಸರ್ಕಾರ ರೈತರಿಗೆ, ರೈತರ ಪರವಾಗಿದೆ.
ಹಾಂ, ಒಳ್ಳೆ. ಹ್ಞೂ, ರೈತರ ಪರವಾಗಿ ಏನು ಯಾರನ್ನು ಕೇಳಿದ್ರು ಹೇಳ್ತಾರೆ.
ಹ್ಞೂ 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 ಓಕೆ. ಕೃಷಿ ಇಲಾಖೆ ಕಡೆಯಿಂದ ಈಗ ಕೃಷಿ ಭಾಗ್ಯ ಅಂತ ಒಂದು ಸ್ಕೀಮ್ ಮಾಡಿದ್ದಾರೆ ಸರ್, ಅದ್ರ ಬಗ್ಗೆ ಗೊತ್ತಾ ನಿಮಗೆ? ಕೃಷಿ ಹೊಂಡದು, ಕೃಷಿ ಹೊಂಡ ಬಗ್ಗೆ.
ಇಲ್ಲಿ ಅದೇ ಕೃಷಿ ಹೊಂಡ ಅದು ಇದು ಮಾಡುತ್ತಾನೆ.
ಹಾಂ, ಅದ್ರ ಬಗ್ಗೆ ಯಾರಾದರೂ ಕೃಷಿ ಅಧಿಕಾರಿ ನಿಮ್ಮ ತೋಟಕ್ಕೆ ಬಂದು ವಿಸಿಟ್ ಮಾಡಿ ಹೇಳಿದಾರಾ ಹಿಂಗೆ?
ಯಾರು ಬರುವುದೇ ಇಲ್ಲ, ಸುಮ್ಮನೆ ಸ್ಟೇಟ್ಮೆಂಟ್ಗಳು ಕೊಡ್ತಾರಷ್ಟೇ.
ಹ್ಞೂ ಹ್ಞೂ ಹ್ಞೂ
ಯಾವ ಇದೂ ಬರಲ್ಲ.
ರೈತರ ತೋಟವರೆಗೂ ಯಾರೂ ಬಂದಿಲ್ಲ.
ಯಾರು? ಹಾಂ, ಕೃಷಿಯವರು ಬರಲಿಲ್ಲ, ಈ ತೋಟಗಾರಿಕೆ ಇಲಾಖೆಯವರು ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಹೇಳ್ತಾರೆ, ವಿಸಿಟ್ ಕೊಡ್ತಾರೆ, ಬರ್ತಾರೆ, ಅದಂತ ಯಾರೂ ಬರುವುದೂ ಇಲ್ಲ, ಇಲ್ಲ.
ಹ್ಞೂ ಹ್ಞೂ
ನಮ್ಮ ಪ್ರಶ್ನೆ.
ಸರ್, ಈ ರೈತ ಸಂಘ ಹಸಿರು ಸೇನೆ ಅಂತ ಹೇಳ್ತಾರಲ್ಲ, ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೇಳ್ತಾರೆ. ಏನು ಅವ್ರ ಬಗ್ಗೆ ಅಂದರೆ ಅವಳು ತಾಯಿ
ಅಲ್ಲ, ಅವರು ರೈತರ ಪರವಾಗಿ ನಿಜವಾಗಿ ನಿಂತ್ಕೊಂತಾರ ಅಥವಾ?
ಇರಲಿ, ರೈತರ ಪರವಾಗೇನೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇನು ಇದು ಬೇಡ ಪಾಪ, ತೆಗೆದಾಕೋದು ಬೇಡ ಅವ್ರನ್ನ ನಾನು.
ಹ್ಞೂ ಹ್ಞೂ
ರೈತರ ಪರವಾಗೇನೋ ಅವರು ಬರೋದು.
ಹ್ಞೂ ಹ್ಞೂ
ಅದರಿಂದ ಅನುಕೂಲ ಹಸಿರು ಸೇನೆ.
ಹ್ಞೂ ಹ್ಞೂ
ಹ್ಞೂ, ಅವ್ರನ್ನ ಬಿಟ್ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಓಕೆ ಸರ್, ಇಷ್ಟು ಮಾತ್ರ ಮಾಹಿತಿ ತಿಳಿಸ್ಕೊಡೋಕ್ಕೆ ತುಂಬ ಧನ್ಯವಾದಗಳು ಸರ್.
ಸಾಕು, Thanks. ಇವಾಗ ಆ ಉಗಣಿಯವ್ರನ್ನ ತೋರಿಸಿದ್ರೆ ಅಂದರೆ ಇದನ್ನು ಬೇರೆಯವ್ರಿಗೆ ಯಾರಿಗಾನ ತೋರಿಸೋದು ನೀವು.
ಹ್ಞೂ ಹ್ಞೂ ಹ್ಞೂ.